Hi hello Karnataka, ಎಲ್ಲರಿಗೂ ನಮಸ್ತೆ. Welcome back to Nikhil Talks YouTube channel. Guru, Bigg Boss Kannada season eleven grand finale promo already ಬಿಟ್ಟಿದ್ದಾರೆ. ನೀವು ಆಲ್ರೆಡಿ ನೋಡಿರ್ತೀರ ಅಂತ ಅಂದ್ಕೊಂಡಿದೀನಿ ಪ್ರೋಮೋನ. ಆ ಪ್ರೋಮೋ ಬಗ್ಗೆ ಮಾತಾಡ್ತಾ ಹೋಗೋಣ. ಮತ್ತೆ ಒಂದಿಷ್ಟು ಅಪ್ಡೇಟ್ಸ್ ಬಂದಿದೆ, ಬಿಗ್ ಬಾಸ್ ಫಿನಾಲೆ ಅಪ್ಡೇಟ್, ಅದನ್ನೆಲ್ಲ ನಾನು ಈ ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೀನಿ. ಯಾರ್ಯಾರು ಇನ್ನೂ ನಮ್ಮ Nikhil Talks YouTube channel subscribe ಮಾಡ್ಕೊಂಡಿಲ್ವೋ subscribe ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಯಾರ್ಯಾರು ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರು ಅವರಿಗೆಲ್ಲ ಧನ್ಯವಾದಗಳು ತಿಳಿಸ್ತಾ ನೋಡಿ, Bigg Boss Kannada season eleven grand finale promo ಅಂತೂ ತುಂಬಾ ಸಖತ್ತಾಗಿದೆ. ಸುದೀಪ್ ಸರ್ ಅಂತೂ ಸಖತ್ತಾಗಿ ಕಾಮಿಡಿ ಮಾಡ್ತಿದ್ದಾರೆ ಗುರು. ಸುದೀಪ್ ಸರ್ ಇಲ್ದೆ ಅದ್ ಹೆಂಗ್ ಯಾವ ರೀತಿ ಬಿಗ್ ಬಾಸ್ ನ ಊಹೆ ಮಾಡ್ಕೊಳಕ್ಕೂ ಆಗಲ್ಲ. ಸುದೀಪ್ ಸರ್ ಇದು ಲಾಸ್ಟ್ ಸೀಸನ್ ಬೇರೆ, ಅದೊಂದು ಬೇಜಾರಿದೆ. ಪ್ರೋಮೋ ಅಂತೂ ತುಂಬಾ ಸಖತ್ತಾಗಿದೆ. rajat ಅವರಿಗೆ ತಾಯ್ನಾಡಿನ ಮಗ ಅಂತೆಲ್ಲ ಹೇಳ್ತಿರ್ತಾರೆ. ಆ ಕಡೆ ಅವ್ರ ಫ್ಯಾಮಿಲಿ, ಅವ್ರ ಅಮ್ಮ ಅನ್ಸುತ್ತೆ, ನನ್ ತಾಯ್ನಾಡಿನ ಮಗ ಅಂದ್ರೆ ದೇಶಕ್ಕೋಸ್ಕರ ಏನೋ ಒಂದ್ ಮಾಡೋ ಮಗ ಅಂತ ಅನ್ಕೊಂಡಿದ್ದೆ ಅಂತೆಲ್ಲ ಹೇಳ್ತಿರ್ತಾರೆ. ಸುದೀಪ್ ಸರ್ ಓ ಭ್ರಮೆ ಅಂತೆಲ್ಲ ಹೇಳ್ತಿರ್ತಾರೆ. ತುಂಬಾ ಸಖತ್ತಾಗಿರುತ್ತೆ. ಆಮೇಲೆ ಹನುಮಂತಣ್ಣಗೆ ನೀವು ಫಿನಾಲೆ ವೀಕಲ್ಲಿ ಕುತ್ಕೊಂಡಿದ್ದೀರಾ, ನಿಮ್ ಹುಡುಗಿ ಎಷ್ಟು ಖುಷಿ ಪಡ್ತಿರ್ಬೇಕು ಅಂತೆಲ್ಲ ಕೇಳ್ತಿರ್ತಾರೆ. ಆಮೇಲೆ ಅವ್ರ ತಂದೆ ತಾಯಿ ಹತ್ರ ಓಕೆನಾ ಅಂತೆಲ್ಲ ಕೇಳ್ತಿರ್ತಾರೆ. ಅವ್ರು ಇಲ್ಲ ಅಂತಾರೆ. ಆಮೇಲೆ ನೋಡಿ ಇವಾಗ ಅವ್ರು ಹುಡುಗಿ ನೋಡ್ಕೊಂಡಿದ್ದಾರೆ, ನೀವೇನಾದ್ರು ಇಲ್ಲ ಅನ್ನಕ್ ಹೋದ್ರೆ ಆಮೇಲೆ ಯಾವ್ದಾದ್ರು ಒಂದು ಹುಡುಗನ್ ನೋಡ್ಕೊಬೇಕಾಗತ್ತ ಅವ್ರು ಅಂತ ಎಲ್ಲ ಹೇಳ್ಕೊಂಡು ತುಂಬಾ ಸಖತ್ತಾಗಿ ಕಾಮಿಡಿ ಮಾಡ್ತಿರ್ತಾರೆ ಸುದೀಪ್ ಸರ್. ಮತ್ತೆ ಬಂದಿರೋ ಅಪ್ಡೇಟ್ ಏನಂದ್ರೆ, ಮಧ್ಯಾಹ್ನ ಮೂರುವರೆವರೆಗೂ ಯಾವುದೇ ಎಲಿಮಿನೇಷನ್ ಇನ್ನೂ ನಡೆದಿಲ್ಲ. ಎಲಿಮಿನೇಷನ್ ಆದಾಗ ಅಪ್ಡೇಟ್ ಬಂದಾಗ ನಾನು ನಿಮಗೆ ತಿಳಿಸ್ತೀನಿ. ಯಾವುದೇ ಇನ್ನೂ ಎಲಿಮಿನೇಷನ್ ನಡೆದಿಲ್ಲ. ಮತ್ತೆ ಇವಾಗ ಸ್ಟಾರ್ಟಿಂಗ್ ಅಲ್ಲಿ ಒಬ್ರು ಕಂಟೆಸ್ಟೆಂಟಿಗೋಸ್ಕರ ಅವ್ರ ಕಡೆಯಿಂದ ಯಾರಾದ್ರೂ ಬಂದು ಡ್ಯಾನ್ಸ್ ಮಾಡ್ತಾರಲ್ಲ, ಅಲ್ಲಿ ಮಂಜಣ್ಣಗೋಸ್ಕರ ಅವ್ರ ತಂದೆನೇ ಡ್ಯಾನ್ಸ್ ಮಾಡ್ತಿದಾರಂತೆ, bhavya ಅವರಿಗೋಸ್ಕರ ಅವ್ರ ಅಕ್ಕ ತಂಗಿ ಡ್ಯಾನ್ಸ್ ಮಾಡ್ತಿದಾರಂತೆ, ಹನುಮಂತಣ್ಣಗೋಸ್ಕರ ಧನು ಮತ್ತೆ ವಿನೋದ್ ಅವ್ರು ಡ್ಯಾನ್ಸ್ ಮಾಡ್ತಿದಾರಂತೆ, mokshita ಅವರಿಗೋಸ್ಕರ ಸೀರಿಯಲ್ ಅಲ್ಲಿ ಅವ್ರ ತಮ್ಮ, ಅಂದ್ರೆ ಪಾರು ಸೀರಿಯಲ್ ಅಲ್ಲಿ ಅವ್ರ ತಮ್ಮ ಆಕ್ಟಿಂಗ್ ಮಾಡಿದ್ರಲ್ಲ, ಮೊನ್ನೆ ಬಂದಿದ್ರಲ್ಲ ಬಿಗ್ ಬಾಸ್ ಮನೆಗೆ, ಅವ್ರು ಡ್ಯಾನ್ಸ್ ಮಾಡ್ತಿದಾರಂತೆ. rajat ಅವರಿಗೋಸ್ಕರ ಅವ್ರ ಫ್ಯಾಮಿಲಿನೇ ಡ್ಯಾನ್ಸ್ ಮಾಡ್ತಿದಾರಂತೆ. trivikram ಅವರಿಗೋಸ್ಕರ ರಂಜಿತ್ ಅವ್ರು ಡ್ಯಾನ್ಸ್ ಮಾಡ್ತಿದಾರೆ ಅಂತ ಅಪ್ಡೇಟ್ ಬಂದಿದೆ. ಇಲ್ಲಿವರೆಗೂ ಬಂದಿರೋ ಅಪ್ಡೇಟ್ಸ್ ನ ನಾನು ನಿಮಗೆ ತಲುಪಿಸಿದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮರಿಬೇಡಿ ನಮ್ಮ ಚಾನೆಲ್ ನ. ಮತ್ತೆ ನಿಮಗೆ ಪ್ರೋಮೋ ಯಾವ ರೀತಿ ಅನ್ಸ್ತು, ಸುದೀಪ್ ಸರ್ ಮಾತಾಡಿದ್ದು ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಮತ್ತೆ ಯಾರು ಗೆಲ್ಬೋದು, ಬಿಗ್ ಬಾಸ್ ಟ್ರೋಫಿ ಯಾರು ಗೆಲ್ತಾರೆ, ನಿಮಗೆ ಏನ್ ಅನ್ಸ್ತಿದೆ ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಅಂತ ಹೇಳ್ತೀನಿ. ಮತ್ತೆ ಏನಾದ್ರು ಅಪ್ಡೇಟ್ ಬಂದ್ರೆ ನಾನು ನಿಮಗೆ ಅಪ್ಡೇಟ್ ಕೊಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಿದ್ದೀನಿ. ಮತ್ತೆ ಇನ್ನೊಂದು ವಿಡಿಯೋ ಒಂದಿಗೆ ಬರ್ತೀನಿ ಗುರು.